ಬಿಗ್ ಬ್ರೇಕಿಂಗ್ ನ್ಯೂಸ್! ರೈತರ ಹೋರಾಟಕ್ಕೆ ಜಯ, ಪಟಾಕಿ ಹೊಡೆದ ಸಂಭ್ರಮಿಸಿದ ಹೋರಾಟಗಾರರು. ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲು ಸಿದ್ದರಾಮಯ್ಯ ನಿರ್ಧಾರ, ಉಪವಾಸ ಕೈಬಿಟ್ಟ ಕುಮಾರ ಮಹಾರಾಜ ಸ್ವಾಮಿಗಳು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ರೈತಪರ ಸಂಘಟನೆಗಳ ಮುಖಂಡರು ನಡೆಸುತ್ತಿರುವ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯುವಂತೆ ನಡೆಸುತ್ತಿರುವ 7 ದಿನಗಳ ನಿರಂತರ ಧರಣಿ ಉಪವಾಸ ಸತ್ಯಾಗ್ರಹಕ್ಕೆ ಮಣಿದ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಂದು ಪತ್ರಿಕಾಗೋಷ್ಠಿ ಮುಖಾಂತರ ಇನ್ನೆರಡು ದಿನಗಳಲ್ಲಿ ಖರೀದಿ ಕೇಂದ್ರ ತೆರೆಯುವಂತೆ ಮಾಹಿತಿ ನೀಡಿದ ಹಿನ್ನೆಲೆ ಉಪವಾಸ ಸತ್ಯಾಗ್ರಹವನ್ನ ಕೈಗೊಂಡಿದ್ದ ಕುಮಾರ ಮಹಾರಾಜ ಸ್ವಾಮಿಯವರಿಗೆ ಎಳನೀರು ಕುಡಿಸುವ ಮುಖಾಂತರ ಉಪವಾಸವನ್ನ ಬಿಡಲಾಯಿತು. ಈ ಸಭೆಯಲ್ಲಿ ಮಾತನಾಡಿದ ರೈತ ಮುಖಂಡರು, ರೈತರ ಹೋರಾಟಕ್ಕೆ ಸ್ಪಂದಿಸದೆ ಖರೀದಿ ಕೇಂದ್ರ ತೆರೆಯವರೆಗೂ ನಮ್ಮ ಧರಣಿ ಹೋರಾಟ ಮುಂದುವರಿಯುತ್ತದೆ ಎಂದರು. ಈ ಸಮಯದಲ್ಲಿ ಜಿಲ್ಲಾಧಿಕಾರಿಗಳು ಸೇರಿದಂತೆ ಎಲ್ಲ ರೈತಪರ ಮುಖಂಡರು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, ನಮ್ಮ ಲಕ್ಷ್ಮೇಶ್ವರ.
ಇನ್ನು ಅನೇಕ ಸ್ವಾಮೀಜಿಗಳು ಬಂದರು. ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ, ನಮ್ಮ ಲಕ್ಷ್ಮೇಶ್ವರ ಸಿರಟಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ಪಕ್ಷಾತೀತವಾಗಿ ಬಂದು ಈ ವೇದಿಕೆಗೆ ಬೆಂಬಲವನ್ನು ವ್ಯಕ್ತಪಡಿಸಿ ಎಲ್ಲರೂ ಹೇಳಿದಿಷ್ಟೇ, ಇದು ರೈತರ ಪರವಾಗಿರ್ತಕ್ಕಂಥ ಬೇಡಿಕೆ, ನೈಜ ಬೇಡಿಕೆ. ಈ ಬೇಡಿಕೆಯನ್ನ ಈಡೇರಿಸಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಅವರು ಮುಖ್ಯಮಂತ್ರಿಗಳು ಇವತ್ತು ಬೆಂಬಲ ಬೆಲೆಯನ್ನ ಏನು ಮೆಕ್ಕೆಜೋಳದ ವಿಚಾರವಾಗಿ ಸಭೆಯನ್ನ ಕರೆದು ಒಂದು ಬಹುಮುಖ್ಯ ತೀರ್ಮಾನವನ್ನ ಪಡೆದಿದ್ದಾರೆ. ಈಗಾಗಲೇ 10 ಲಕ್ಷ ಮೆಟ್ರಿಕ್ ಟನ್ ಅನ್ನ ನಾನು 60 ತಾಲೂಕಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಪರ್ಚೇಸ್ ಮಾಡ್ತೀವಿ ಅಂತಕ್ಕಂಥ ಒಂದು ತೀರ್ಮಾನವನ್ನ ಮಾಡಿ ಪ್ರೆಸ್ ಮೀಟ್ ಕೂಡ ರಿಲೀಸ್ ಮಾಡಿದ್ದಾರೆ. ಆ ವಿಚಾರವನ್ನ ನಮ್ಮ ಸನ್ಮಾನ್ಯ AC ಸಾಹೇಬರು ಇಲ್ಲಿ ಬಂದಿದ್ರು. ಜಿಲ್ಲಾಧಿಕಾರಿಗಳು ಕೂಡ ಪೂಜ್ಯರ ಹತ್ರ ಬಹಳ 2 ಗಂಟೆಯಿಂದ ಕೂತ್ಕೊಂಡಿದ್ದಾರೆ. ಅವ್ರ ಜೊತೆಗೆ ನಿನ್ನೆನೂ ಬಂದ್ರು, ಮೊನ್ನೆನೂ ಬಂದ್ರು. ಪೂಜ್ಯರೇ, ಈಗ ನಿಮ್ಮ ಆರೋಗ್ಯ ಬಹಳ ಕ್ಷೀಣಿಸಿದೆ, ನಿಮ್ಮ ಬೆಲೆಯನ್ನು ಈಗಾಗಲೇ ಸರ್ಕಾರ ತೀರ್ಮಾನ ತಗೊಂಡಿದೆ. ಇನ್ನೊಂದು 2-3 ದಿನದಲ್ಲಿ ಬೆಂಬಲ ಬೆಲೆ ಏನು ಖರೀದಿ ಕೇಂದ್ರ ಇದೆ, ಆದಷ್ಟು ಬೇಗ ಸೋಮವಾರನೋ ಮಂಗಳವಾರ ನಾವು ಪ್ರಾರಂಭ ಮಾಡ್ತೀವಿ. ಯಾಕಂದ್ರೆ ಅದಕ್ಕಾಗಿ ಪ್ರೊಸೀಜರ್ ಇದಾವೆ. ಆ ಪ್ರೊಸೀಜರ್ನ ಇಟ್ಕೊಂಡು ಏನೆಲ್ಲ ಕಂಡೀಷನ್ ಬರ್ತವೆ ಇಟ್ಕೊಂಡು ಅದನ್ನು ನಾವು ಆದಷ್ಟು ಬೇಗ ಓಪನಿಂಗ್ ಮಾಡ್ತೀವಿ. ನಿಮ್ಮ ಆರೋಗ್ಯ ಸುಧಾರಿಸಬೇಕಾಗಿದೆ, ನೀವು ಇನ್ನೂ ಚೇತರಿಸ್ಕೋಬೇಕಾಗಿದೆ. ಹಾಗಾಗಿ ನೀವು ಉಪವಾಸವನ್ನು ಬಿಡ್ರಿ ಅಂತೇಳಿ ಬಹಳಷ್ಟು ಮನವರಿಕೆಯನ್ನು ಮಾಡಿದ್ರು. ನಮಗೂ ಕೂಡ ಮನವರಿಕೆ ಮಾಡಿದ್ರು. ನಮ್ಮ ಎಲ್ಲ ರೈತ ಸಮುದಾಯದವರು ಒಂದು ತೀರ್ಮಾನ ಮಾಡಿದ್ವಿ, ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟವನ್ನ ತೆಗೆಯಂಗಿಲ್ಲ ಅಂತಕ್ಕಂಥ ವಿಚಾರವನ್ನ ತೀರ್ಮಾನ ಆಗಿದೆ. ಈಗಲೂ ಕೂಡ ಅದೇ ವಿಚಾರವನ್ನು ವ್ಯಕ್ತಪಡಿಸ್ತೀವಿ. ಬೆಂಬಲ ಬೆಲೆಯನ್ನ ಮೊದಲಿಗೆ 60 ತಾಲೂಕಿನಕ್ಕಿಂತ ಮೊದಲು ಈ ತಾಲೂಕಿನಲ್ಲಿ ಇಲ್ಲಿ ಬಂದು ಉದ್ಘಾಟನೆ ಆಗಬೇಕು. ಅದು ನಮ್ಮ ಶ್ರೀಗಳು, ನಮ್ಮ ಎಲ್ಲಾ ರೈತರು ಯಾರ್ಯಾರು ಬಂದಿದ್ದಾರೆ ಅವ್ರು ಉದ್ಘಾಟನೆ ಮಾಡಿದ ನಂತರನೇ ನಾವು ಈ ವೇದಿಕೆಯನ್ನು ಖಾಲಿ ಮಾಡ್ತೀವಿ ಅಂತಕ್ಕಂಥ ಘಂಟಾಘೋಷ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆಗ್ಲೇನು ಹೇಳಿದ್ವಿ, ಈಗಲೂ ಹೇಳಿದ್ವಿ. ಅವ್ರು ಆಗ್ಲೇನು ಕೂಡ ಮಾತನ್ನ ಕೊಟ್ಟ ಮೇಲೆ ನಾವು ಅಜ್ಜರನ್ನ ಇಲ್ಲಿ ಕರೆಸಿದ್ವಿ. ಸರಿ ಇದೆ ಅಲ್ವಾ? ನಾವು ಆಗ್ಲೇ ತೀರ್ಮಾನ ಮಾಡಿದ್ದು. ಹಾಗಾಗಿ ಇವತ್ತು ಪೂಜ್ಯರು ಬಂದಿದ್ದಾರೆ, ನಮಗೆಲ್ಲ ಒಳ್ಳೆ ಆಶೀರ್ವಾದವನ್ನ ಕೊಡ್ಲಿ.
ಇವತ್ತ ಸರ್ಕಾರಕ್ಕೂ ಮತ್ತು ಶ್ರೀಗಳಿಗೆ ಧನ್ಯವಾದ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಆದ್ರಿಂದ ಇಲ್ಲಿ ಆಗಮಿಸಿದಂತ ಅವರ ಭಕ್ತರು, ಅವರ ಅಭಿಮಾನಿಗಳು, ಅವರ ಕುಟುಂಬ ವರ್ಗದವರು ತಾವು ಯಾರು ನೊಂದ್ಕೋಬೇಡ್ರಿ.
ಆರಂಭಿಸುವಂತೆ ಆಗ್ರಹಿಸಿ ನಡೆಸುತ್ತಿರುವ ಈ ಒಂದು ಉಪವಾಸ ಸತ್ಯಾಗ್ರಹ, ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮತ್ತು ನಿನ್ನೆ ನಡೆದಂತ ಲಕ್ಷ್ಮೇಶ್ವರ ನಗರ ಬಂದ್ ಹೋರಾಟದ ಪರವಾಗಿ ಇಂದು ಮಾನ್ಯ ಜಿಲ್ಲಾಧಿಕಾರಿಗಳು ಗಣಿ ಇದರ ಪರವಾಗಿ ಮಾನ್ಯ ಉಪವಿಭಾಗಾಧಿಕಾರಿಗಳು ಧರಣಿ ಸ್ಥಳಕ್ಕೆ ಬಂದು ರಾಜ್ಯ ಸರ್ಕಾರವು ಲಕ್ಷ್ಮೇಶ್ವರ ರೈತರ ಈ ಒಂದು ಹೋರಾಟದ ಫಲವಾಗಿ ಸುಮಾರು 60 ತಾಲೂಕಿನ ಗೋವಿನ ಜೋಳ ಬೆಳೆದ ರೈತರಿಗೆ ಅನುಕೂಲವಾಗಲೆಂದು ಈ ಕೂಡಲೇ 10 ಲಕ್ಷ ಮೆಟ್ರಿಕ್ ಟನ್ ಗೋವಿನ ಜೋಳ ಖರೀದಿ ಮಾಡಲು ಆದೇಶಿಸಿದ ಒಂದು ಮೌಖಿಕ ಶುಭ ಸಂದೇಶ ನೀಡಿದ ಕಾರಣ ಈ ಒಂದು ವಿಜಯೋತ್ಸವವನ್ನು.